Yes, golden colour border, so design ಸಹ ಚೇಂಜ್ ಚೇಂಜ್ ಇದೆ. ಇದರಲ್ಲಿ ಏನಾದರೂ ಕಲರ್ ಕಾಂಬಿನೇಷನ್ ಬರುತ್ತಾ, ಯಾವ ಥರ?
ಇದರಲ್ಲಿ ಸಿಮಿಲರ್ ಕಾಂಬಿನೇಷನ್ಸ್ ಇರುತ್ತೆ, but only thing is border ಸ್ವಲ್ಪ ಚೇಂಜ್ ಮಾಡಿದ್ದೀವಿ ಆ್ಯಂಡ್ ಡಿಸೈನ್ ಸ್ವಲ್ಪ ಚೇಂಜ್ ಮಾಡಿದ್ದೀವಿ. Otherwise everything remains the same.
So ನಿಮಗೆ ಇದನ್ನೇ ಸೆಲೆಕ್ಟ್ ಮಾಡಬೇಕು, ನೀತಾ ಅಂಬಾನಿಯವರು ವೇರ್ ಮಾಡಿರೋ ಸ್ಯಾರಿನೇ ಸೆಲೆಕ್ಟ್ ಮಾಡಬೇಕು, ಇಲ್ಲಿ ಅದು ವರ್ಕೌಟ್ ಆಗುತ್ತೆ, ಎಲ್ಲರೂ ಸಹ ಇಷ್ಟಪಟ್ಟು ತಗೊಳ್ತಾರೆ ಅಂತ ಏನಾದರೂ ಐಡಿಯಾಸ್ ಇತ್ತಾ?
ಪ್ರತಿಯೊಂದು ಸಾರಿ ತೊಗೋಬೇಕಾದ್ರೆ will think a lot, ಈ ಸಾರಿ ಟ್ರೆಂಡಲ್ಲಿದೆ, ಸೊ ಅದೇ ಥರ ಸಾರಿ ಸೆಲೆಬ್ರಿಟಿ ಉಟ್ಕೊಂಡಿದ್ದಾರೆ ಅಂದರೆ ಆಬ್ವಿಯಸ್ಲಿ ಎಲ್ಲರೂ ನೋಡಿರ್ತಾರೆ, ಎಲ್ಲರಿಗೂ ಇಷ್ಟ ಆಗುತ್ತೆ ಆ ಸಾರಿ, ಅದೇ ಥರ ನಾವು ಹಾಕ್ಕೋಬೇಕಂತ ಇಷ್ಟ ಇರುತ್ತೆ. ಆ ರೇಂಜಿಗೆ ಅಫೋರ್ಡ್ ಆಗೋಲ್ಲ, that is the only criteria ಅವ್ರಿಗಿರುತ್ತೆ ಮೈಂಡಲ್ಲಿ. ಸೊ ಅದಕ್ಕೋಸ್ಕರ ನಾವು ನೀತಾ ಅಂಬಾನಿ ಸ್ಯಾರಿ ಅವ್ರು ಹಾಕೊಂಡಿದ್ದ ಪಿಕ್ಚರ್ ನೋಡಿದ್ವಿ, ತುಂಬ ಪರ್ಸ್ನಲಿ ಲೈಕ್ ಆಯಿತು. So I chose this.
ಈಗ ಎಷ್ಟು ಸೇಲ್ ಆಗಿದೆ? ಈಗ ಎಷ್ಟು ದಿನ ಆಯಿತು ಇಲ್ಲಿ ಬಂದು ಈ ಸ್ಯಾರಿ ಸೇಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ?
Around 1.5 month ಆಗಿರ್ಬೋದು, 1.5 month ಆಗಿದೆ ಈ ಸ್ಯಾರಿ ನಾವು ಲಾಂಚ್ ಮಾಡಿ. We have sold around 1000 saree sale ಮಾಡಿದ್ದೀವಿ ಇದುವರೆಗೂ.
ಓಕೆ, ಕಸ್ಟಮರ್ಸ್ ಎಲ್ಲ ಏನು ಹೇಳಿದ್ದಾರೆ, ಯಾವ ಥರ ಫೀಡ್ಬ್ಯಾಕ್ ಹೇಗೆ ಕೊಟ್ಟಿದ್ದಾರೆ?
ನನಗೂ ಸ್ಟಾರ್ಟಿಂಗ್ ಆ ರೀಲ್ ಅಷ್ಟು ವೈರಲ್ ಆಗುತ್ತೆ ಅಂದ್ಕೊಂಡಿಲ್ಲ. ಪೂನಾ, ಮುಂಬೈಯಿಂದ ಕಸ್ಟಮರ್ಸ್ ಬಂದಾಗ ಇಲ್ಲಿ ನಮ್ಮ ಶಾಪಿಗೆ ಬಂದು ಆ ಸ್ಯಾರಿ ಇದೆಯಾ ಕೇಳ್ಕೊಂಡು ಬಂದಿದ್ದರು. ಸೊ ಓಕೆ, ನಮಗೂ ಶಾಕಿಂಗ್ ಆ್ಯಂಡ್ ಸರ್ಪ್ರೈಸಿಂಗ್, because ಅಲ್ಲಿವರೆಗೂ ರೀಚ್ ಆಗಿದೆ. People have come to the store asking for ಆ ಪರ್ಟಿಕ್ಯುಲರ್ ಸ್ಯಾರಿ ಅಂತ ಖುಷಿ ಆಯಿತು.
ಬರೀ ಬೆಂಗಳೂರವ್ರು ಮಾತ್ರ ಅಲ್ಲ, ಬೇರೆ ಬೇರೆ ರಾಜ್ಯದವರು, ಬರೀ ನಮ್ಮ ರಾಜ್ಯ ಮಾತ್ರ ಅಲ್ಲ, ನಮ್ಮ ಊರು ಮಾತ್ರ ಅಲ್ಲ, ಬೇರೆ ಬೇರೆ ಕಡೆಯಿಂದ ಬರ್ತಿದ್ದಾರೆ. ಏನು ಆನ್ಲೈನಲ್ಲಿ ಎಷ್ಟು ಸೋಲ್ಡ್ ಔಟ್ ಆಗಿದೆ? ಯಾಕಂದರೆ ಆಫ್ಲೈನಲ್ಲೇ ಇಷ್ಟೊಂದು ಸೋಲ್ಡ್ ಔಟ್ ಆಗಿದೆ ಅಂದರೆ ಆನ್ಲೈನಲ್ಲಿ ಇನ್ನೂ ಎಕ್ಸೈಟ್ ಆಗಿ ತೊಗೊಂಡಿರ್ತಾರೆ ಅನಿಸುತ್ತೆ.
ಆನ್ಲೈನಲ್ಲಿ I think ನಮ್ಮದು ಎವ್ರಿ ವೀಕ್ ನಾವೇನೊಂದು 100 ಸಾರಿ ತರಿಸ್ತೀವಿ, ಸೋಲ್ಡ್ ಔಟ್. ಎವ್ರಿ ಡೇ ಒಂದು ಮಿನಿಮಮ್ ಒಂದು 20-25 ಸಾರಿ ಸೇಲ್ ಆಗ್ತಾನೆ ಇರುತ್ತೆ. We have sold a lot of sarees even in online, offline ಎರಡು ಸೇರಿ 1500 ಸಾರಿ ಸೇಲ್ ಮಾಡಿದ್ದೀವಿ.
ಓಕೆ, ಸೊ ಇನ್ನೆಷ್ಟಿದೆ ಅಂದರೆ ನೀವು ಎಷ್ಟು ನೀವು ತೊಗೊಳ್ತೀರಾ, ಯಾವ ಥರ ಪರ್ಚೇಸ್ ಮಾಡ್ತೀರಾ, ಎಲ್ಲಿಂದ ಪರ್ಚೇಸ್ ಮಾಡಿ ಎಲ್ಲಿ ಹೇಗೆ ಡಿಸೈನ್ ಮಾಡ್ತೀರಾ ಅಂತ?
ಈ ಸಾರೀಸ್ ಬೇಸಿಕಲಿ ಇದೆಲ್ಲ directly from Surat. So people know definitely ಸೂರತಲ್ಲೇ it's a textile industry ಇರೋದು. ಸೊ ಸೂರತಿಂದನೇ ತೊಗೋತೀವಿ ಡೈರೆಕ್ಟಾಗಿ.
ಸೊ ನೀವು ಹೇಳಿರೋ ಡಿಸೈನಲ್ಲಿ ಅವ್ರು ಮಾಡಿಕೊಡ್ತಾರಾ, ಯಾವ ಥರ ಅದು ಮಾಡಿಕೊಡ್ತಾರೆ, ನೀವು ಎಷ್ಟು ಹೇಳ್ತೀರಾ? ಯಾಕಂದರೆ ಒಂದು ಕಾಪಿ ಬಂತು ಅಂದರೆ ನಾವು ನೋಡಬೇಕಲ್ವ, ಸೇಲ್ ಆಗಬೇಕು. ನಾವು ಸುಮ್ಮನೆ ತರಿಸಿ ಈಗ ಒಂದು 50 ತೊಗೊಂಬಂದು ಇಟ್ಟು ಅದನ್ನು ಹಾಗೆ ಸ್ಟಾಕ್ ಮಾಡಿ ಇಡೋಕ್ಕಿಂತ ಅದೊಂದು ಐಡಿಯಾ ಇರುತ್ತೆ. ಸೊ ನೀವು ಎಷ್ಟು ಸ್ಟಾರ್ಟಿಂಗಲ್ಲಿ ಕಾಪಿನ ತರಿಸಿದ್ರಿ ಅಂತ?
ಇನಿಷಿಯಲಿ ಒಂದು 10-15 ಸಾರೀಸ್ ತರಿಸಿದ್ವಿ. ಅದು ರೀಲ್ ಹಾಕಿದ್ದು ಒನ್ ಡೇಲಿ ಎಲ್ಲ ಸೋಲ್ಡ್ ಔಟ್ ಆದಮೇಲೆ ನಮ್ಗೆ ಗೊತ್ತಾಯಿತು. ಆ್ಯಂಡ್ ಪೀಪಲ್ ಎನ್ಕ್ವೈರಿ ಬರ್ತಾ ಇದ್ದಾಗೆ ಗೊತ್ತಾಯಿತು it definitely sorry click ಆಗುತ್ತೆ ಅಂತ. Then every week we started getting 50, 100 ಆ ಥರ ಎವ್ರಿ ವೀಕ್ ತರಿಸ್ತಾ ಇದ್ವಿ.
ಓಕೆ, ನೀವು ಒಂದ್ಸರಿ ನೋಡೋಣ, ವೇರ್ ಮಾಡಿ ಹಿಂಗೆ ಚೆನ್ನಾಗಿ ಕಾಣಿಸ್ತಾ, ಯಾವ ಥರ ಇದೆ? ಯಾಕಂದರೆ ಹೀಗೆ ನೋಡಿದ್ರೆ ಒಂಥರ ಲುಕ್ ಕೊಡುತ್ತೆ, ವೇರ್ ಮಾಡಿದಾಗ ಒಂಥರ ಲುಕ್ ಕೊಡುತ್ತೆ.
ಸೊ I think ನೀವು ಟ್ರೈ ಮಾಡ್ತೀರಾ ಈ ಸಾರಿ?
ಓಕೆ.
ಟ್ರೈ ಮಾಡಿ ನೋಡೋಣ. ನೀತು ಅಂಬಾನಿ ಅವ್ರು ಹುಟ್ಟಿದ್ದಾರೆ ಅಂದರೆ ನಾನು ವೇರ್ ಮಾಡೋದ್ರಲ್ಲಿ ತಪ್ಪಿಲ್ಲ, ಯಾಕಂದರೆ ತುಂಬ ಚೆನ್ನಾಗಿದೆ ನೋಡಿ ಎಷ್ಟು ಹೇಗಿದೆ ಅಂತ ಹೇಳ್ಬಿಟ್ಟು. ಸೊ ನೀವು ಎಕ್ಸ್ಪ್ಲೇನ್ ಮಾಡಿ, ಯಾಕಂತ ಹೇಳಿದ್ರೆ ನನಗಿಂತ ಜಾಸ್ತಿ ನಿಮಗೆ ಗೊತ್ತಿರುತ್ತೆ. ನೀವು ತುಂಬ ಇಷ್ಟಪಟ್ಟು ಇಂಟ್ರೆಸ್ಟಿಂದ ಅದನ್ನು ಡಿಸೈನ್ ಮಾಡಿಸ್ತೀರಾ, ಇಲ್ಲಿ ತೊಗೊಂಬರ್ತೀರಾ, ನಿಮಗೆ ಸೇಲ್ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಪ್ರಾಫಿಟ್ ಆಗುತ್ತೋ ಗೊತ್ತಿಲ್ಲ, ಬಟ್ ನೀವು ಅದನ್ನೆಲ್ಲ ಸೆಲೆಕ್ಟ್ ಮಾಡಿ ಒಂದೊಂದು ಡಿಸೈನ್ ಸೆಲೆಕ್ಟ್ ಮಾಡಿ ಎಷ್ಟು ಟೈಮ್ ತೊಗೊಳ್ತೀರಾ ಡಿಸೈನ್ ಸೆಲೆಕ್ಟ್ ಮಾಡೋಕ್ಕೆ? ಆ ಕಾಪಿ ಬಂದಾಗ ಎಲ್ಲಾದರೂ ಒಂಚೂರು ಮಿಸ್ಟೇಕ್ ಆದಾಗ ಅದನ್ನು ರಿಟರ್ನ್ ಮಾಡ್ತೀರಾ, ಯಾವ ಥರ ಅಂತ?
ಎಸ್, ಅಂದರೆ ನಮಗೆ ಒಂದು ಸಾರಿ ಒಂದು ಮೈಂಡಲ್ಲಿ ಇದೆ, ಇಟ್ಕೊಂಡ್ಬಿಡ್ಲಾ?
ಹಾಂ, ಇಲ್ಲಿ ಇಟ್ಕೊಳ್ಳಿ.
ಓಕೆ, ಸೊ ಆ ಸಾರೀಸ್ ಒಂದು ಚೂಸ್ ಮಾಡಬೇಕಂದ್ರೆ ಒಂದು ಪರ್ಟಿಕ್ಯುಲರ್ ಡಿಸೈನ್, ಆ ಕಾನ್ಸೆಪ್ಟು ನಮ್ದು ಏನು ಸಾರೀಸ್ ನಾವು ಯೂಶ್ವಲಿ ಮಾಡ್ತೀವಿ ಅದೇ ಥರ ಸೇಮ್ ವೇವ್ ಲೆಂತ್, ಸೇಮ್ ಲೈನಲ್ಲೇ ಇರಬೇಕು. Then only we'll choose that particular saree. So as I said, ಈ ಸಾರಿ ನಾನು ನೋಡಿದ ತಕ್ಷಣ it was like very very attractive and I knew, I mean, ಇದು ನಾವೇನು ಮಾಡ್ತೀವಿ ಬನಾರಸಿ ಸಾರೀಸು ಅದೇ ಲೈನಲ್ಲೇ ಇತ್ತು, ಸೇಮ್ ಡಿಸೈನ್ ಆಗ ಜಾಲ್ ಕಾನ್ಸೆಪ್ಟ್ ಏನಿದೆ, tissue fabric, already tissue sarees ತುಂಬ ಮಾಡ್ತಾಯಿದ್ವಿ ನಾವು. ಸೊ ಸಿಮಿಲರ್ ಇದೆ ಅಲ್ಲ ಅಂದ್ಬಿಟ್ಟು we choose this saree. And ಈ border and the jaal, entire saree weaving ಏನಿದೆ, ಫುಲ್ ಸಾರಿನಲ್ಲಿ ವೀವಿಂಗೇ ಇದೆ.